ವೆಲ್ಲಿಂಗ್ಟನ್ನಲ್ಲಿ ನಡೆಯುತ್ತಿರುವ ಮೊದಲ t20 ಪಂದ್ಯದಲ್ಲಿ ನ್ಯೂಜಿಲೆಂಡ್ ಭಾರತ ತಂಡಕ್ಕೆ ಇನ್ನೂರ ಇಪ್ಪತ್ತು ರನ್ಗಳ ಬೃಹತ್ ಗುರಿಯನ್ನ ನೀಡಿತ್ತು. ಟಾಸ್ ಸೋತರೂ ಮೊದಲು ಬ್ಯಾಟಿಂಗ್ ಮಾಡುವ ಅವಕಾಶ ಪಡೆದ ಕಿವೀಸ್ ಪಡೆ ಉತ್ತಮ ಬ್ಯಾಟಿಂಗ್ನ ಮೂಲಕ ಬೃಹತ್ ಮೊತ್ತವನ್ನ ಪೇರಿಸುವಲ್ಲಿ ಯಶಸ್ವಿಯಾಯಿತು. ಆರಂಭಿಕರಾಗಿ ಬಂದ ಸೈಫರ್ಟ್ ಹಾಗೂ ಕಾಲಿನ್ ಮನ್ರೋ ಮೊದಲ ವಿಕೆಟ್ಗೆ ಎಂಬತ್ತ ಆರು ರನ್ಗಳ ಜೊತೆಯಾಟವನ್ನ ಆಡಿದ್ರು. ಅಬ್ಬರದ ಬ್ಯಾಟಿಂಗ್ ಮೂಲಕ ಭಾರತೀಯ ಬೌಲರ್ಗಳನ್ನ ನ್ಯೂಜಿಲೆಂಡ್ನ ಬ್ಯಾಟ್ಸ್ಮನ್ಗಳು ಬೆಂಡೆತ್ತಿದರು. ಇದರಿಂದ ನ್ಯೂಜಿಲೆಂಡ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಹತ್ತೊಂಬತ್ತು ರನ್ಗಳನ್ನು ಗಳಿಸಿತು. rohit sharma ಪಡೆಯ ಯಾವೊಬ್ಬ ಬೌಲರ್ ಕೂಡ ನ್ಯೂಜಿಲೆಂಡ್ ಬ್ಯಾಟ್ಸ್ಮನ್ಗಳ ರನ್ ದಾಹಕ್ಕೆ ಕಡಿವಾಣ ಹಾಕಲಿಲ್ಲ. ಇನ್ನೂರ ಹತ್ತೊಂಬತ್ತು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಟೀಂ ಇಂಡಿಯಾ ಬೌಲಿಂಗ್ನಂತೆಯೇ ಬ್ಯಾಟಿಂಗ್ನಲ್ಲೂ ಕಳಪೆ ಪ್ರದರ್ಶನವನ್ನ ತೋರುತ್ತಿದೆ. ಆರಂಭಿಕರಾಗಿ ಬಂದ rohit sharma ಹಾಗೂ shikhar dhawan ಉತ್ತಮ ಆರಂಭವನ್ನ ಒದಗಿಸುವಲ್ಲಿ ವಿಫಲರಾದರು. ಒಂದು ರನ್ ಗಳಿಸಿದ್ದಾಗ ಟಿಮ್ ಸೌತಿ ಬೌಲಿಂಗ್ನಲ್ಲಿ ಫರ್ಗ್ಯೂಸನ್ಗೆ ಕ್ಯಾಚ್ ನೀಡುವ ಮೂಲಕ ಕ್ಯಾಪ್ಟನ್ rohit sharma ಪೆವಿಲಿಯನ್ನತ್ತ ಹೆಜ್ಜೆ ಹಾಕಿ ನಿರಾಶೆಯನ್ನ ಮೂಡಿಸಿದ್ರು. ನಂತರ shikhar dhawan ಮತ್ತು ವಿಜಯ್ ಶಂಕರ್ ಎಚ್ಚರಿಕೆಯ ಆಟಕ್ಕೆ ಮುಂದಾದರೂ ಸಹ ಪ್ರಯೋಜನವಾಗಲಿಲ್ಲ. ಇಪ್ಪತ್ತೊಂಬತ್ತು ರನ್ ಗಳಿಸಿದ್ದ shikhar dhawan ಫರ್ಗ್ಯೂಸನ್ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದ್ರು. ನಂತರ ವಿಜಯ್ ಶಂಕರ್ ಕೂಡ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ನಂತರ ಬಂದ ರಿಷಬ್ ಪಂತ್, ದಿನೇಶ್ ಕಾರ್ತಿಕ್, ಹಾರ್ದಿಕ್ ಪಾಂಡ್ಯ ಕೂಡ ಉತ್ತಮ ಪ್ರದರ್ಶನ ತೋರುವಲ್ಲಿ ವಿಫಲರಾದರು. ರಿಷಬ್ ಪಂತ್ ಅವರು ನಾಲ್ಕು ರನ್ ಗಳಿಸಿದರೆ ದಿನೇಶ್ ಕಾರ್ತಿಕ್ ಐದು, ಹಾರ್ದಿಕ್ ಪಾಂಡ್ಯ ನಾಲ್ಕು ರನ್ ಗಳಿಸುವ ಮೂಲಕ ಪೆವಿಲಿಯನ್ ಸೇರಿದ್ರು. ಇತ್ತೀಚಿನ ವರದಿಗಳು ಬಂದಾಗ ಹನ್ನೊಂದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಎಂಬತ್ತೊಂದು ರನ್ಗಳನ್ನು ಗಳಿಸಿರುವ ಟೀಂ ಇಂಡಿಯಾ ಆರು ವಿಕೆಟ್ಗಳನ್ನು ಕಳೆದುಕೊಂಡಿದೆ.